ಸೊ ಇವತ್ತಿನ ವಿಡಿಯೋ ಯಾರೆಲ್ಲ ಐಫೋನ್ ಯೂಸರ್ಸ್ ಇರ್ತಾರೋ ಅಂಥವ್ರಿಗೆ ಭಾಳ ಇಷ್ಟ ಆಗುತ್ತೆ. ಕಾರಣ ಏನು ಅಂತಂದರೆ, ಇವತ್ತಿನ ವಿಡಿಯೋಲಿ iOS 18.1 ಬಗ್ಗೆ ಮಾತಾಡ್ತಾ ಇದ್ದೀರಿ. ಎಸ್, ಇವತ್ತಿನ ವಿಡಿಯೋಲಿ iOS 18.1 updates ಏನೇನಿದೆ, ಅದರಲ್ಲಿ ಏನೆಲ್ಲ Features ಇರುತ್ತೆ, ಅದ್ರ ಜೊತೆಗೆ ಯಾವ ಯಾವ ಫೋನ್ಸ್ಗೆ ಈ ಅಪ್ಡೇಟ್ಸ್ ಇರುತ್ತೆ, ರೆಗ್ಯುಲರ್ ಅಪ್ಡೇಟ್ಸ್, ಕಾಮನ್ ಅಪ್ಡೇಟ್ಸ್ ಯಾವ ಯಾವ ಫೋನ್ಸ್ಗೆ ಇರುತ್ತೆ, ಆಮೇಲೆ Apple Intelligence ಯಾವ ಯಾವ ಫೋನ್ ಸಿಗುತ್ತೆ, ಅದನ್ನ ಇವತ್ತು ಈ ವಿಡಿಯೋ ನೋಡೋಣ. ಸೊ ನಾನು ನಿಮ್ಮ ಜಗದೀಶ್, Tech Gadgets in Kannadaಗೆ ಸ್ವಾಗತ. ಇವತ್ತಿನ ವಿಡಿಯೋ ಭಾಳ ಎಕ್ಸೈಟೆಡ್ ಆಗಿರುತ್ತೆ. Let's start the video. So ಮೊದಲನೇದಾಗಿ ಕಾಮನ್ ಅಪ್ಡೇಟ್ಸ್ ಯಾವ ಯಾವ ಐಫೋನ್ಸ್ಗಿದೆ. ಸೊ ಇದರಲ್ಲಿ ಭಾಳ ಖುಷಿ ಪಡುವಂಥ ವಿಚಾರ ಏನಂತಂದರೆ, 6 ವರ್ಷದಿಂದಗಡೆ ಬಂದಿರೋ ಐಫೋನ್ XR ಇಂದ ಹಿಡಿದು ಇವಾಗಿನವರೆಗೂ ಅಂದರೆ 16 Pro Max ಎಲ್ಲದಕ್ಕೂ ಈ ಕಾಮನ್ 18.1 ಅಪ್ಡೇಟ್ ಇದೆ. ಸೊ ಆದರೆ ಈ Apple Intelligence only 15 Pro and above ಇದೆ. ಅಂದರೆ 15 ಬೇಸಿಕ್ ಮಾಡೆಲ್ಗೂ ನಿಮಗೆ Apple Intelligence ಇಲ್ಲ. ಆದರೆ 15 Pro, 15 Pro Max, 16, 16 Pro, 16 Pro Max ಅಂತೂ ಇದೇ ಇದೆ. ಸೊ ಈಗ ಬೇಸಿಕ್ಸ್ಗೆ ಹೋಗೋಣ. ಯಾರಿಗೆಲ್ಲ ಆ್ಯಕ್ಚುಲಾಗಿ ಅಪ್ಡೇಟ್ ಹೇಗೆ ಮಾಡೋದು ಗೊತ್ತಿಲ್ವೋ ಅವ್ರಿಗೆ ಒಂದು small introduction of the update. So ಗೆಳೆಯರೇ, ಯಾರಿಗೆಲ್ಲ ಈ ಸಾಫ್ಟ್ವೇರ್ ಅಪ್ಡೇಟ್ ಬಗ್ಗೆ ಗೊತ್ತಿಲ್ಲ, ಹೇಗೆ ಮಾಡೋದು ಗೊತ್ತಿಲ್ಲ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ತಿಳ್ಕೊಳ್ಳಿ. ನೀವು ಸೆಟ್ಟಿಂಗ್ಸ್ಗೆ ಹೋಗಿ ಅದ್ರಲ್ಲಿ ನಿಮಗೆ ಜನರಲ್ ಕ್ಲಿಕ್ ಮಾಡಿದ್ರೆ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಬರುತ್ತೆ. ಈ ಸಾಫ್ಟ್ವೇರ್ ಅಪ್ಡೇಟ್ನ ಕ್ಲಿಕ್ ಮಾಡಿದಾಗ ನಿಮಗೆ ಹೊಸ ಅಪ್ಡೇಟ್ ಇದ್ರಲ್ಲಿ ಸಿಗುತ್ತೆ. ಇವಾಗ ನೋಡಿ, ನೀವು ಕಾಣಿಸ್ತಿರ್ಬೋದು iOS 18.1 ಇದರಲ್ಲಿ ಅಪ್ಡೇಟ್ ಇದೆ. ಸೊ ಇದನ್ನ ಅಪ್ಡೇಟ್ ಮಾಡೋದು ತುಂಬ ಸಿಂಪಲ್. ನೀವು ಬರೀ ಈ ಅಪ್ಡೇಟ್ನವನ್ನ ಕ್ಲಿಕ್ ಮಾಡಬೇಕು. ಪಿನ್ ಕೇಳುತ್ತೆ, ನಿಮ್ದು ಯಾವ ಪಿನ್ ಹಾಕಿದಿರೋ ಪಿನ್ ಹಾಕಿ. ಸೊ ಈಗ ಈ ಅಪ್ಡೇಟು ಆಲ್ಮೋಸ್ಟ್ 20 ನಿಮಿಷ ತೊಗೊಳತ್ತೆ. 20 ನಿಮಿಷ ಕಾಯಿರಿ, ಆರಾಮಾಗಿ ಒಂದು ಕಾಫಿ ಕುಡೀರಿ, ಫೋನ್ನ ಫುಲ್ ಚಾರ್ಜ್ ಮಾಡಿಕ್ಕಿರಿ, ಭಾಳ ಇಂಪಾರ್ಟೆಂಟ್. ಸೊ ಒನ್ಸ್ ಈ ಫೋನ್ ಅಪ್ಡೇಟ್ ಆದಮೇಲೆ ಒಂದ್ಸರಿ ರೀಸ್ಟಾರ್ಟ್ ಆಗುತ್ತೆ. ಸೊ ರೀಸ್ಟಾರ್ಟ್ ಎಲ್ಲ ಆದಮೇಲೆ ನಿಮ್ಮದು iOS 18.1 install ಆಗಿರುತ್ತೆ. ಸೊ ಈಗ ಮೇನ್ ಏನೇನು Features ಇದೆ 18.1 ಇದೆ ನೋಡೋಣ. ಸೊ ಈ ಕಾಮನ್ ಅಪ್ಡೇಟ್ಸಲ್ಲಿ ಮೊದಲನೇ feature call recording. Call recording ಯಾರೆಲ್ಲ ಐಫೋನ್ ಯೂಸರ್ಸ್ ಯೂಸ್ ಮಾಡ್ತಾಯಿದ್ರು ಭಾಳ ದಿನದಿಂದ ಕಾಯ್ತಾ ಇರುತ್ತೆ ಫೀಚರು. ಆ್ಯಂಡ್ರಾಯ್ಡಲ್ಲಿ ಸುಮಾರು ಡಿವೈಸಲ್ಲಿ ಆಗಲೇ Call Recording ಇತ್ತು, ಬಟ್ iOS device ಯಾವುದ್ರಲ್ಲೂ Call Recording feature ಇದ್ದಿಲ್ಲ. ಅದನ್ನು 18.1ನಲ್ಲಿ ರೋಲ್ ಔಟ್ ಮಾಡಿದ್ದಾರೆ. ಸೊ ಈ 18.1 ಯಾರ್ಯಾರಿಗೆ ಯಾವ ಯಾವ ಡಿವೈಸ್ ಅಂದರೆ XR ಇಂದ ಹಿಡಿದು 16 Pro Max ತನಕ ಯಾವ ಯಾವ ಡಿವೈಸ್ ಈ 18.1ಅಲ್ಲಿ ಓಡ್ತಾ ಇರುತ್ತೋ ಆ ಎಲ್ಲ ಡಿವೈಸಸಲ್ಲೂ Call Recording feature ಈಗ ಇದೆ. ಸೊ ಈಗ ಆ Call Recording feature ಹೆಂಗೆ ಎನೇಬಲ್ ಮಾಡೋದು, ಅದರಲ್ಲಿ ಏನೇನು Features ಇದೆ ಅದು ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಈ Call Recording ಫೀಚರ್ನ ಎನೇಬಲ್ ಮಾಡೋದು ತುಂಬ ಸಿಂಪಲ್. ಸೆಟ್ಟಿಂಗ್ಸ್ಗೆ ಹೋಗಿ, ಸೆಟ್ಟಿಂಗ್ಸಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಬಂದರೆ ನಿಮಗೆ ಆ್ಯಪ್ ಸೆಕ್ಷನ್ ಸಿಗುತ್ತೆ. ಆ್ಯಪ್ಸ್ನ ಕ್ಲಿಕ್ ಮಾಡಿ, ಆ್ಯಪ್ಸಲ್ಲಿ ಫೋನ್ ಅಪ್ಲಿಕೇಶನ್ ಸಿಗುತ್ತೆ. ಆ ಫೋನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಬಂದರೆ Call Recording ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಆನಲ್ಲೇ ಇರುತ್ತೆ, ಬಟ್ ಟಾಗಲ್ ಆಫಲ್ಲಿದ್ದರೆ ದಯವಿಟ್ಟು ಆನ್ ಮಾಡ್ಕೊಳ್ಳಿ. ಸೊ ಯೂಶಲಿ ಈ ಆ್ಯಂಡ್ರಾಯ್ಡಲ್ಲಿ ಬರೋ ಥರ ಆಟೋ Call Recording iOS ಡಿವೈಸಲ್ಲಿ ಇರಲ್ಲ. ಸೊ ಇದು ಹೇಗೆ ಅಂತಂದರೆ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ ಏನು ಮಾಡ್ತಾರೆ, ನೀವು ಕಾಲ್ ಕನೆಕ್ಟ್ ಆಗಿರ್ಬೇಕಾದ್ರೆ ಆಮೇಲೆ ಒಂದು ಸ್ವಿಚ್ ಇರುತ್ತೆ, ಆ ಸ್ವಿಚ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಕಾಲ್ ರೆಕಾರ್ಡಿಂಗ್ನ ಎನೇಬಲ್ ಮಾಡಬೇಕಾಗುತ್ತೆ. ಸೊ ಅದನ್ನ ಹೇಗೆ ಎನೇಬಲ್ ಮಾಡೋದು ನೋಡೋಣ. ಸೊ ಒನ್ಸ್ ನೀವು ಕಾಲಲ್ಲಿ ಇರಬೇಕಾದ್ರೆ ನೀವು ಇನ್ಫ್ಯಾಕ್ಟ್ Call Recording start ಮಾಡಬೇಕು ಅಂತಂದ್ರೆ ಇಲ್ಲಿ ಮೇಲೆ ಒಂದು ಚಿಕ್ಕ ಟಾಗಲ್ ಇರುತ್ತಲ್ಲ, ಆ ಟಾಗಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮಗೆ 3 ಸೆಕೆಂಡ್ಸ್ ಆದಮೇಲೆ ಒಂದು ಪ್ರಾಂಪ್ಟ್ ಬರುತ್ತೆ. ಸೊ ಈ prompt "This call is started recording" ಅಂತ ಬರುತ್ತೆ. ಸ್ವಲ್ಪ ಒಂಥರ ಡಿಫ್ರೆಂಟ್ ಕೇಳುತ್ತೆ, ಕೇಳಿ.
This call will be recorded.
So ಕಾಲ್ ಇರಬೇಕಾದ್ರೆ Call Recording ಸ್ಟಾರ್ಟ್ ಆಗುತ್ತೆ. ಸೊ Call Recording ನೀವು ಡಿಸೇಬಲ್ ಮಾಡಬೇಕಾದ್ರೂ ಕ್ಲಿಕ್ ಮಾಡಿದ ತಕ್ಷಣ ತಿರ್ಗಾ ಆ ಪ್ರಾಂಪ್ಟ್ ಬರುತ್ತೆ, "This call is now stop recording" ಅಂತ. ಸೊ ಒನ್ಸ್ ನೀವು ಕಾಲ್ನ ಎಂಡ್ ಮಾಡಾದ್ಮೇಲೆ ಈ ನೋಟ್ಸ್ ಅನ್ನೋ ಅಪ್ಲಿಕೇಶನ್ನ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಎರಡು ಆಪ್ಷನ್, ಒಂದು Call Recording ಮತ್ತು ನೋಟ್ಸ್ ಇರುತ್ತೆ. ನೀವು ಬೇಕಾಗಿರೋ ಕಾಲ್ ರೆಕಾರ್ಡೆಡ್ ಫೈಲ್ ಇಲ್ಲಿರುತ್ತೆ. ಸೊ ಇಲ್ಲಿ ನಿಮ್ಗೆ ಎಲ್ಲ ಥರ ಕಾಲ್ ರೆಕಾರ್ಡೆಡ್ ಫೈಲ್ಸ್ ಇಲ್ಲಿ ಸಿಗುತ್ತೆ. ಸೊ ಬೇಸಿಕ್ ಆಗಿರೋ Call Recording ಫೀಚರ್ ನಾರ್ಮಲ್ ಎಲ್ಲ ಈ ಹೊಸ ಅಪ್ಡೇಟ್ 18.1 ಅಲ್ಲಿ ಬೇರೆ ಎಲ್ಲ ಫೋನ್ಸಲ್ಲೂ ಸಿಗುತ್ತೆ. ಆದರೆ ಈ Apple Intelligence ಅಲ್ಲಿ ಒಂದು ಎಕ್ಸ್ಟ್ರಾ ಫೀಚರ್ ಬರುತ್ತೆ. You will be able to transcript the file. ಅಂದರೆ ನಿಮಗೆ ಆ ಮಾತಾಡಿರೋ ಕಾನ್ವರ್ಸೇಷನ್ದು ಒಂದು ಸಮರಿ ಸಿಗುತ್ತೆ. ಸೊ ಈ ಕಂಟ್ರೋಲ್ ಸೆಂಟರ್ ಮಾಡ್ಯೂಲಲ್ಲಿ ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ಈ ಹೊಸ ಅಪ್ಡೇಟಲ್ಲಿ ನಿಮ್ಮ ಕಂಟ್ರೋಲ್ ಸೆಂಟರ್ ಮಾಡ್ಯೂಲಲ್ಲಿ ಈ ಪರ್ಟಿಕ್ಯುಲರ್ ಐಕನ್ಸ್ ಏನಿದೆ ಅದನ್ನ ಇಂಡಿವಿಜುವಲ್ ಆಗಿ ನೀವು ಇಲ್ಲಿ ಎನೇಬಲ್ ಮಾಡ್ಕೊಬೋದು. ಅದೇಗೆ ಅಂತಂದರೆ, ಸೊ ಒನ್ಸ್ ನೀವು ಕಂಟ್ರೋಲ್ ಸೆಂಟರ್ ಮಾಡ್ಯೂಲ್ ಓಪನ್ ಮಾಡಾದ್ಮೇಲೆ ಇದನ್ನು ಹೋಲ್ಡ್ ಮಾಡಿಕೊಳ್ಳಿ. ಹೋಲ್ಡ್ ಮಾಡಿಕೊಂಡಾಗ ಇಲ್ಲಿ ನಿಮ್ಗೆ ಆಪ್ಷನ್ ಸಿಗುತ್ತೆ, ಆ್ಯಡ್ ಅ ಕಂಟ್ರೋಲ್ ಅಂತ. ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲ ಥರ ಆಪ್ಷನ್ ಸಿಗುತ್ತೆ. For example, let's say camera button, timer, stop watch, magnifier, WiFi. For example, WiFi ನಾನು ಅಲ್ಲಿ ಟಾಗಲ್ ಹಾಕ್ಕೊಬೇಕು ಅನ್ನಂಗಿದ್ರೆ ವೈಫೈ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ವೈಫೈ ಟಾಗಲ್ ಬಂತು. So add another control. Let's say ನನಗೆ ಬ್ಲೂಟೂತ್ ಬೇಕು ಅಂತ. ಸೊ ಬ್ಲೂಟೂತ್ ಟಾಗಲ್ ಇಲ್ಲಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬ್ಲೂಟೂತ್ ಎನೇಬಲ್ ಆಗುತ್ತೆ. ಸೊ ಈಗ I have a dedicated button for WiFi and Bluetooth both. So ಈ ಥರ ಭಾಳಷ್ಟು ಅಪ್ಡೇಟ್ಸು ಈ ಕಂಟ್ರೋಲ್ ಸೆಂಟರ್ ಮಾಡ್ಯೂಲಲ್ಲಿ ಅಪ್ಡೇಟ್ ಆಗಿದೆ. ಇದ್ರ ಜೊತೆಗೆ ಇನ್ನೇನಂದ್ರೆ third party applications, for example Swiggy, Zomato, ಬೇರೆ ಯಾವ್ದಾರ ಡೆಲಿವರಿ ಅಪ್ಲಿಕೇಶನ್ಸ್ ಆಗಿರಲಿ, ಬೇರೆ ಒಂದು ಅಪ್ಲಿಕೇಶನ್ಸ್ ಆದರೆ ಟಾಗಲ್ಸ್ ಇದೆ, ಟಾಗಲ್ಸ್ ಬರುತ್ತೆ ಇಲ್ಲಿ. ಅದೇ ತುಂಬ ಸಿಂಪಲ್, ಕ್ಲಿಕ್ ಮಾಡಿ ಅದಿಲ್ಲಿ ಟಾಗಲ್ ಹಾಕೊಳ್ಳಿ. ಸೊ ಮತ್ತೊಂದು ಈ ಆಪ್ಷನ್ ಕಂಟ್ರೋಲ್ ಸೆಂಟರ್ ಅಪ್ಡೇಟಲ್ಲಿ ಏನು ಅಂತಂದರೆ, ಸೊ ಎನಿ ಟೈಮ್ ನಿಮಗೆ ಈ ಕಂಟ್ರೋಲ್ ಸೆಂಟರ್ ಮಾಡ್ಯೂಲ್ನ ತಿರ್ಗಾ ರೀಸೆಟ್ ಮಾಡಬೇಕು ಅಂದರೆ it's very easy ಈಗ. ಅಂದರೆ you have to go to settings. ಸೆಟ್ಟಿಂಗ್ಸ್ಗೆ ಹೋಗಿ ಸೆಟ್ಟಿಂಗ್ಸಲ್ಲಿ ನಿಮಗೆ ಈ ಕಂಟ್ರೋಲ್ ಸೆಂಟರ್ ಟ್ಯಾಬ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲೊಂದು ಹೊಸ ಆಪ್ಷನ್ ಕೊಟ್ಟಿದ್ದಾನೆ, ರೀಸೆಟ್ ಕಂಟ್ರೋಲ್ ಸೆಂಟರ್ ಅಂತ. ನೀವು ಕ್ಲಿಕ್ ಮಾಡಿದ್ರೆ ಆದಮೇಲೆ ರೀಸೆಟ್ ಕಂಟ್ರೋಲ್ ಸೆಂಟರ್ ಹೋಗುತ್ತೆ. ಸೊ ಈಗ ರೀಸೆಟ್ ಆದಮೇಲೆ ನಿಮಗೆ ಮೊದಲು ಹೇಗಿತ್ತು, ಬೈ ಡಿಫಾಲ್ಟ್ ಹೇಗಿತ್ತು, ಅದೇ ಥರ ನಿಮ್ಮ ಕಂಟ್ರೋಲ್ ಸೆಂಟರ್ ತಿರ್ಗಾ ಚೇಂಜ್ ಆಗುತ್ತೆ. ಸೊ ನೋಟಿಫಿಕೇಶನ್ ಇದು ಹೊಸ ಅಪ್ಡೇಟ್ ರೋಲ್ಔಟ್ ಆಗಿದೆ. ಅಂತ ಮೇಜರ್ ಅಪ್ಡೇಟ್ ಏನಲ್ಲ, ಬಟ್ ಆದ್ರೂ ಈಗ ಅದು ಒಳ್ಳೆ ಅಪ್ಡೇಟೆ. ಸೊ ಫೋನ್ ಸ್ಕ್ರೀನ್ ನೋಡಿದಾಗ ಲಾಕ್ ಇದ್ದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಯಾವ ಅಪ್ಲಿಕೇಶನ್ ಈ ನೋಟಿಫಿಕೇಶನ್ ಬಂದಿರುತ್ತೋ ಅಲ್ಲಿ ಪಕ್ಕದಲ್ಲಿ ಐಕನ್ ಪಕ್ಕದಲ್ಲಿ ಒಂದು ನಂಬರ್ ಇದೆ. ಸೊ ಈ ನಂಬರ್ ಏನು ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ, ಯಾವ ಡೆಡಿಕೇಟೆಡ್ ಅಪ್ಲಿಕೇಶನ್ ಇಂದ ನೋಟಿಫಿಕೇಶನ್ ಬಂದಿರುತ್ತೋ ಅದು ಎಷ್ಟು ನೋಟಿಫಿಕೇಶನ್ ಬಂದಿದೆ ಅನ್ನೋದು ಒಂದು ಇಂಡಿಕೇಟ್ ಮಾಡೋಕೆ ಆ ನಂಬರ್ನ ಐಕನ್ ಮೇಲೆ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಈಗ Apple Intelligence ಬಗ್ಗೆ ಮಾತಾಡೋಣ.
ಸೊ ಈ Apple Intelligence ಎಲ್ಲ ಡಿವೈಸಸಲ್ಲೂ ರೋಲ್ ಔಟ್ ಆಗಿಲ್ಲ. ಆವಾಗ ಹೇಳ್ದಂಗೆ 15 Pro and above, 15 Pro, 15 Pro Max, 16, 16 Plus, 16 Pro ಮತ್ತು 16 Pro Max. So ಈ ಡಿವೈಸಸಲ್ಲಿ ಮಾತ್ರ ಈಗ Apple Intelligence Activate ಆಗಿದೆ. ಸೊ ಆವಾಗ ಹೇಳ್ದಂಗೆ ಇದು ನನ್ನ ಹತ್ರ ಇರೋದು 14 Pro Max. ಈ 14 Pro Max ನೋಡ್ದಂಗೆ ಸೆಟ್ಟಿಂಗ್ಸ್ ಹೋಗಿ ಚೆಕ್ ಮಾಡಿದ್ರೆ ಈ Apple Intelligence ಸಿರಿ ಇಲ್ಲೆಲ್ಲೂ ನಿಮಗೆ ಕಾಣೋದು ಇಲ್ಲ. Though it is iOS 18.1 latest ಅಲ್ಲಿ ಇದ್ರೂ Apple Intelligence ಈ ಡಿವೈಸಲ್ಲಿ Activate ಆಗಿಲ್ಲ. 14 Pro Max ಅಲ್ಲಿ ಇದು Activate ಆಗಿಲ್ಲ. ಆದರೆ ಅದೇ ಈ 15 Pro Max ಅಲ್ಲಿ ಸೆಟ್ಟಿಂಗ್ ಹೋಗಿ ನೋಡಿದ್ರೆ you would definitely see this Apple Intelligence and Siri ಈ ಆಪ್ಷನ್ ಎನೇಬಲ್ ಆಗಿರುತ್ತೆ 18.1 ಅಲ್ಲಿ. ಸೊ ಇಂಡಿಯಾದಲ್ಲಿ ಕಂಪ್ಲೀಟ್ ಆಗಿ ರೋಲ್ ಔಟ್ ಆಗಿಲ್ಲ, ಆದರೆ ಇದನ್ನು ಯೂಸ್ ಮಾಡ್ಬೋದು. ಅದಕ್ಕೊಂದು ಪ್ರೊಸೆಸ್ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಅಂತ. ಸೊ ಒನ್ಸ್ ನೀವು Apple Intelligence and Siri ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಲ್ಲೂ ಇಲ್ಲಿ ಎನೇಬಲ್ ಮಾಡೋ ಆಪ್ಷನ್ನೇ ಸಿಗಲ್ಲ. ಯಾಕೆ ಅಂತಂದ್ರೆ ಇದು ಇಂಡಿಯಾದಲ್ಲಿ ಇನ್ನೂ ರೋಲ್ ಔಟ್ ಆಗಿಲ್ಲ. ಇದನ್ನು Activate ಮಾಡೋ ರೀತಿ ಹೇಗೆ ಅಂತಂದ್ರೆ ಜನರಲ್ಗೆ ಹೋಗಿ, ಜನರಲಲ್ಲಿ ನಿಮಗೆ ಲ್ಯಾಂಗ್ವೇಜ್ ಅಂಡ್ ರೀಜನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಇಂಡಿಯಾನ ರೀಜನ್ ಇರುತ್ತೆ, ಅದನ್ನು ಚೇಂಜ್ ಮಾಡಬೇಕು. ಇದನ್ನ ನೀವೀಗ ಯುನೈಟೆಡ್ ಸ್ಟೇಟ್ಸ್ಗೆ ಸೆಲೆಕ್ಟ್ ಮಾಡಬೇಕು. United States English, yes. So ಒಂದು ಸೆಲೆಕ್ಟ್ ಮಾಡಾದ್ಮೇಲೆ ರೀಜನ್ ಸೆಲೆಕ್ಟ್ ಆಗುತ್ತೆ. ಅದ್ರ ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ ತಿರ್ಗಾ Apple Intelligence ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಲ್ಯಾಂಗ್ವೇಜ್ ಇದೆಯಲ್ಲ, ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಂಗ್ಲೀಷ್ ಯುನೈಟೆಡ್ ಸ್ಟೇಟ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಲ್ಯಾಂಗ್ವೇಜು ಸೆಲೆಕ್ಟ್ ಆಯಿತು, ರೀಜನ್ ಸೆಲೆಕ್ಟ್ ಆಯಿತು, ಈಗ Activate ಆಗುತ್ತೆ. If you could see ಇಲ್ಲಿ ನೋಡಿ, join the Apple Intelligence wait list ಅಂತಿದೆ. ಸೊ ಒನ್ಸ್ ಈ ಸೆಟ್ಟಿಂಗ್ಸ್ನ ಚೇಂಜ್ ಮಾಡಾದ್ಮೇಲೆ ನಿಮಗೆ ವೆಯ್ಟ್ ಲಿಸ್ಟ್ ಹೋಗಬೇಕಾಗುತ್ತೆ. ವೆಯ್ಟ್ ಲಿಸ್ಟ್ ಕ್ಲಿಕ್ ಮಾಡಿ, ಯಾಕಂದರೆ it will not take more than 5-6 minutes, ಅಷ್ಟರಲ್ಲಿ Activate ಆಗಿಬಿಡುತ್ತೆ. ಸೊ ತುಂಬ simple, join the Apple Intelligence click ಮಾಡಿ, ಪ್ರಾಂಪ್ಟ್ ಕೇಳುತ್ತೆ, ಎನೇಬಲ್ ಮಾಡಿ, ಜಾಯಿನ್ ವೆಯ್ಟ್ ಲಿಸ್ಟ್ ಅಂತಿದೆ. ಸೊ ನಾನು ಹೇಳ್ದಂಗೆ 5 to 6 minutes wait ಮಾಡಿ Activate ಆಗುತ್ತೆ. ಸೊ ಈಗ ಈ Apple Intelligence ಮೇಲೆ ಕ್ಲಿಕ್ ಮಾಡಿ ನೋಡಿದಾಗ ಈ ಆಪ್ಷನ್ ಸಿಗುತ್ತೆ, ಟರ್ನ್ ಆನ್ Apple Intelligence. ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಹೊಸ Apple Intelligence prompt open ಆಗುತ್ತೆ, ಕಂಟಿನ್ಯೂ ಕೊಡಿ. ಸೊ ಯಾವ್ಯಾವ ನೋಟಿಫಿಕೇಶನ್ ಎನೇಬಲ್ ಮಾಡಬೇಕು ಎನೇಬಲ್ ಮಾಡ್ಕೊಳ್ಳಿ. ಸೊ ಒಂದ್ಸಲ ಆದಮೇಲೆ ಡನ್ ಕೊಡಿ, ಕಂಟಿನ್ಯೂ ಕೊಡಿ. ಸೊ ಈ ಪ್ರಾಂಪ್ಟ್ಸ್ನ ನೀವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಂಗೆ ಈ ಸಿರಿನ ಎನೇಬಲ್ ಮಾಡೋದಕ್ಕೆ ನಾರ್ಮಲ್ ಆಗಿ ಸಿರಿ ನಿಮ್ಗೆ ಸಿರಿ ಪ್ರಾಂಪ್ಟಲ್ಲಿ ನಿಮ್ಮನ್ನ ಅದು ಟ್ರೈನ್ ಮಾಡುತ್ತೆ. ಒಂದ್ಸಲ ಟ್ರೈನ್ ಮಾಡಾದ್ಮೇಲೆ ಕಂಟಿನ್ಯೂ ಕೊಟ್ಟಾದ್ಮೇಲೆ ನಿಮ್ಮ Apple Intelligence Activate ಆಗುತ್ತೆ. ಸೊ ಮೊದಲನೇದಾಗಿ ಈ ಸಿರಿ ಬಗ್ಗೆ ಮಾತಾಡೋಣ. ಈ ಸಿರಿ ಇವಾಗ ಭಾಳ ಕಸ್ಟಮೈಸ್ ಆಗಿದೆ, ಅಂದರೆ ಭಾಳಷ್ಟು ನ್ಯೂ ಫೀಚರ್ಸ್ನ ತಂದಿದೆ. ಸೊ ಈ ಸಿರಿನ Activate ಮಾಡೋದು ಭಾಳ ಸಿಂಪಲ್. ಒಂದು, ಹೇ ಸಿರಿ ನೋಡಿ, ಈ ಥರ ಎನೇಬಲ್ ಆಗುತ್ತೆ. ಮೈನರ್ ಆಗಿ ಒಂದು ವೈಬ್ರೇಟ್ ಆಗುತ್ತೆ, ತುಂಬ ಚೆನ್ನಾಗಿ ವೈಬ್ರೇಟ್ ಆಗುತ್ತೆ.
ವೈಬ್ರೇಟ್ ಆಗಿದ ತಕ್ಷಣ ಈ ಥರ ಒಂದು ನೋಟಿಫಿಕೇಶನ್ ಥರ ಈ ಲೈಟ್ಸ್ ಗ್ಲೋ ಅಪ್ ಆಗುತ್ತೆ. ನೀವು ಇವಾಗ ಕಮ್ಯಾಂಡ್ನ ಕೊಡ್ಬೋದು. For example, what's the date today? I mean, it shows saying that it is Saturday, November 9, 2024. ಇದರಲ್ಲಿ ಈಗ ಸ್ವಲ್ಪ ಅಡ್ವಾನ್ಸ್ಡ್ ಆಗೂ ಇದೆ. ಸಿರಿ ಈಗ ಭಾಳಷ್ಟು ಅಡ್ವಾನ್ಸ್ ಆಗಿದೆ. ಅಂದರೆ ನೀವೇನೋ ಒಂದು ಹೇಳ್ತಿದ್ದೀರಾ, ಅದು ಬೈ ಮಿಸ್ಟೇಕ್ ತಪ್ಪಾಗಿರುತ್ತೆ, ಅದನ್ನು ನೀವು I mean stop ಮಾಡಿ ತಿರ್ಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ, ಕಂಟಿನ್ಯೂ ಮಾಡಿ, ಅದು ಅರ್ಥ ಮಾಡ್ಕೊಳುತ್ತೆ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ. Hey Siri, what's the weather like in New York? No, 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 I'm sorry, I'm in Bangalore. What's the weather like in Bangalore? ನೋಡಿ, ನ್ಯೂಯಾರ್ಕ್ ಅಂತ ಮೊದಲು ಹೇಳಿದ್ದೆ, ನ್ಯೂಯಾರ್ಕ್ ತೊಗೊಂಡಿಲ್ಲ, ಅದು ಬೆಂಗಳೂರು ತೊಗೊಂತು. ಸೊ ಇದೆಲ್ಲ ಭಾಳ ಅಡ್ವಾನ್ಸ್ ಆಗಿ ಈ ಸರಿ ಈ ಸಿರಿನ ಅಪ್ಡೇಟ್ ಮಾಡಿದ್ದಾರೆ. So it's a very good update in fact. So ಈಗ ಸಿರಿನೂ ಭಾಳ ಅಡ್ವಾನ್ಸ್ಡ್ ಆಗಿರೋದ್ರಿಂದ ನೀವು ಇನ್ಫ್ಯಾಕ್ಟ್ ಜನರಲ್ ಸೆಟ್ಟಿಂಗ್ಸ್ ಬಗ್ಗೆ ನೀವು ಕೇಳ್ಬೋದು. For example, hey Siri, can you turn on assistive touch? ಇಲ್ಲಿ ನೋಡಿ, ನಾನು ಅದು ಒಂದು ಪರ್ಟಿಕ್ಯುಲರ್ ಆಪ್ಷನ್ ಅದು ಎಲ್ಲಿದೆ ಅಂತ ಸೆಟ್ಟಿಂಗ್ಸ್ ಅಲ್ಲಿ ನನಗೂ ಗೊತ್ತಿಲ್ಲ, ಬಟ್ ಅಲ್ಲಿ ಕಮ್ಯಾಂಡ್ ಕೊಟ್ಟಿದ ತಕ್ಷಣ ಅದು ಮೇಲ್ಗಡೆ ಬಂತು, ಆನು ಆಯಿತು. ಈಗ ಆಫ್ ಮಾಡಿ ನೋಡೋಣ. Hey Siri, can you turn off the assistive touch? Turn off ಆಯಿತು. That's a good cool option. So ಇನ್ನೊಂದು ರೀತಿ ಈ ಸಿರಿನ Activate ಮಾಡೋದು ಹೇಗೆ ಅಂತಂದ್ರೆ ಈ ಪವರ್ ಬಟನ್. ಸೊ ಈ ಪವರ್ ಬಟನ್ ಅನ್ನು ನೀವು ಏನಾದರೂ 1 to 2 seconds hold ಮಾಡಿಕೊಂಡಾಗ ಒಂದು ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಬರುತ್ತೆ. ಆ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಹೋಗಾದ್ಮೇಲೆ ಸಿರಿ ಆಕ್ಟಿವ್ ಗ್ಲೋ ಆಗುತ್ತೆ. So you can still use Siri by the other way. This is by tapping the power button. Tap ಮಾಡಿಕೊಂಡು 2 ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ ಸಿರಿ Activate ಆಗುತ್ತೆ. ಮತ್ತೊಂದು option type to Siri. So ಈ ಸಿರಿನ ನೀವು ವಾಯ್ಸ್ ಕಮಾಂಡಲ್ಲೇ ನೀವು ಕೇಳುವಂಥದ್ದೇನಿಲ್ಲ, even by typing also you can ask a few questions. ಅದನ್ನ ಎನೇಬಲ್ ಮಾಡೋದು ಹೇಗೆ ಅಂತಂದರೆ it's very easy. ಈ ಬಾಟಮ್ ಎಡ್ಜಲ್ಲಿ ನೀವೇನೋ ಡಬಲ್ ಟ್ಯಾಪ್ ಮಾಡಿದ್ರೆ ಈ type to Siri wake up ಆಗುತ್ತೆ. ಇದು ಹೊಸ ಆನಿಮೇಷನ್ ಜೊತೆ ವೇಕಪ್ ಆಗುತ್ತೆ. ಇಲ್ಲೂ ನೀವು ಏನೇ ಕ್ವೆಶನ್ಸ್ ಇದ್ರು ಟೈಪ್ ಮಾಡ್ಬೋದು, you will still get the Siri to answer your questions. So Siri ಆದಮೇಲೆ Apple Intelligence ಮತ್ತೊಂದು ಏನಾದರೂ ಒಳ್ಳೆ ಫೀಚರ್ ಅಂತಂದರೆ ರೈಟಿಂಗ್ ಟೂಲ್. ಸೊ ಈ ರೈಟಿಂಗ್ ಟೂಲ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ಫೋನಲ್ಲಿ ಏನೇ ಟೈಪ್ ಮಾಡಬೇಕಾದ್ರೆ ಈ ಟೈಪಿಂಗ್ ಆಪ್ಷನಲ್ಲಿ ಹೊಸ ಆಪ್ಷನ್ ನಿಮ್ಗೆ ಸಿಗೋದು ರೈಟಿಂಗ್ ಟೂಲಲ್ಲಿ ಏನು ಸಿಗುತ್ತೆ ಅಂತಂದರೆ, for example let's say note ಪ್ಯಾಡ್ಗೆ ಹೋಗ್ತಾ ಇದ್ದೀನಿ, ನಾನು ನೋಟ್ ಸೇವ್ ಮಾಡಿದ್ದೀನಿ let's say. So once ನಾವು ಎಂಟೈರ್ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲೊಂದು ಆಪ್ಷನ್ ಕಾಣುತ್ತೆ ನಿಮಗೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಹೊಸ ರೈಟಿಂಗ್ ಟೂಲ್ ಓಪನ್ ಆಗುತ್ತೆ. ಸೊ ಈ ರೈಟಿಂಗ್ ಟೂಲಿ ಫಾರ್ ಎಕ್ಸಾಂಪಲ್ ನೀವು ನೋಡೋದಾದ್ರೆ ಪ್ರೂಫ್ ರೀಡ್ ಅಂತ ಇರುತ್ತಲ್ಲ, ಆ ಪ್ರೂಫ್ ರೀಡ್ನ ಕ್ಲಿಕ್ ಮಾಡಿದ್ರೆ ಸೊ ಏನೆಲ್ಲ ನಿಮಗೆ ಈ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸಲ್ಲಿ ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಏನೇ ಕರೆಕ್ಷನ್ ಮಾಡ್ಬೋದು ಅವೆಲ್ಲಾನು ಈ ಪ್ರೂಫ್ ರೀಡಲ್ಲಿ ಮಾಡ್ಬೋದು. It's a very good tool. So ಇದೇ ಟೂಲಲ್ಲಿ ನೀವು ನೋಡಿದ್ರೆ if in case ನೀವು ಅದನ್ನು ಬೇಡ ಅನ್ನೋ ಒರಿಜಿನಲ್ ಫಾರ್ಮ್ಯಾಟಲ್ಲಿ ಇಟ್ಕೊಬೇಕಂದ್ರೆ ಒರಿಜಿನಲ್ ಅನ್ನೋ ಟ್ಯಾಬ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಾರ್ಮಲ್ ಮೊದಲಿನ ಫಾರ್ಮ್ಯಾಟ್ಗೆ ರೀಸ್ಟೋರ್ ಮಾಡ್ಬೋದು. ಸೊ ಇದು ನಮ್ಮ ಪ್ರೂಫ್ ರೀಡ್ ಬಗ್ಗೆ ಆಗಿತ್ತು. ಅದೇ ರೀತಿ ರೀರೈಟ್ ಅನ್ನೋ ಆಪ್ಷನ್ ಕೂಡ ಇದೆ. ಸೊ ಒನ್ಸ್ ನೀವು ಟೆಕ್ಸ್ಟ್ನ ಸೆಲೆಕ್ಟ್ ಮಾಡಿಬಿಟ್ಟು ರೀರೈಟ್ ಅಂತ ಕೊಟ್ಟಾಗ ಸೊ ನಾನು ಸೆಲೆಕ್ಟ್ ಮಾಡಿರೋ ಸೆಂಟೆನ್ಸು ರೀರೈಟ್ ಮಾಡ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ನಾನೇನಾದರೂ ಇದೇ ಸೆಂಟೆನ್ಸ್ನ ಫ್ರೆಂಡ್ಲಿ ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಪ್ರೊಫೆಷನಲ್ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಅದು ಸೆಲೆಕ್ಟ್ ಮಾಡ್ಬೋದು. ಫಾರ್ ನೋಡಿ, ಇದು ಪ್ರೊಫೆಷನಲ್ ಆಗಿ ಇದೆ, but let's convert this into friendly.
ಎಸ್, ಸೊ ಎಂಟೈರ್ ಟೆಕ್ಸ್ಟ್ನೇ ನಿಮಗೆ ಚೇಂಜ್ ಮಾಡಿಕೊಟ್ಟಿದೆ. ಸೊ ಅದೇ ರೀತಿ summary, key points, list, table 4 option ಇದೆ. ಫಾರ್ ಎಕ್ಸಾಂಪಲ್ ಕೀ ಪಾಯಿಂಟ್ಸ್ ಬೇಕು ಅಂದರೆ ಕೀ ಪಾಯಿಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇದೇ ಟೆಕ್ಸ್ಟ್ ಫಾರ್ಮೆಟ್ನ ನಿಮಗೆ ಪಾಯಿಂಟ್ಸ್ ಮುಖಾಂತರ ನಿಮಗೆ ಅದನ್ನು ಫಾರ್ಮೆಟ್ ಮಾಡುತ್ತೆ. ಅದೇ ರೀತಿ ನೀವು ಲಿಸ್ಟಲ್ಲಿ ಕ್ಲಿಕ್ ಮಾಡಿದಾಗ ಸೊ ಎಂಟೈರ್ ಟೆಕ್ಸ್ಟಲ್ಲಿ ಮೇನ್ ಮೇನ್ ಕೀ ಪಾಯಿಂಟ್ಸ್ ಏನಿದೆ ಅದನ್ನು ಲಿಸ್ಟ್ ಮಾಡುತ್ತೆ. ಇವೆಲ್ಲ ಈ ಆಪ್ಷನ್, ಹೊಸ ಆಪ್ಷನ್ಗಳು ರೈಟಿಂಗ್ ಟೂಲ್ಸಲ್ಲಿ ಎನೇಬಲ್ ಮಾಡಿದ್ದಾರೆ. ಸೊ ಇದೊಂದು ರಿಯಲಿ ಒಂದು ಒಳ್ಳೆ ಅಪ್ಡೇಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರೈಟಿಂಗ್ ಟೂಲಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. So this is really good update. So ಮತ್ತೊಂದು ಹೊಸ ಅಪ್ಡೇಟ್ ಏನು ಅಂತಂದ್ರೆ ಈ ಫೋಟೋಸ್ ಅಪ್ಲಿಕೇಶನ್ ಅಲ್ಲಿ ಸೊ ಮೇಜರ್ಲಿ ಈ ಫೋಟೋಸ್ನ ಫಿಲ್ಟರ್ ಮಾಡುವಂಥ ಹೊಸ ಪ್ರೋಸೆಸ್ಸು ಈ ಫೋಟೋಸಲ್ಲಿ ಅಪ್ಡೇಟ್ ಆಗಿದೆ. ಎಡಿಟ್ ಟೂಲಲ್ಲಿ ಹೊಸದೊಂದು ಆಪ್ಷನ್ ಬಂದಿದೆ, ಅದು ಕ್ಲೀನಪ್. ಸೊ ಕ್ಲೀನಪ್ ಟೂಲ್ನ ನೀವು ಕ್ಲಿಕ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಈ ಫೋಟೋಲಿ ಏನೇನು ನಮಗೆ ಬೇಡ ಅದನ್ನು ಇರೇಸ್ ಮಾಡಬೇಕು ಅನ್ನಲ್ಲಿ ಈ ಪರ್ಟಿಕ್ಯುಲರ್ ಫಾರ್ ಎಕ್ಸಾಂಪಲ್ ಈ ವೈರ್ ನನಗೆ ಬೇಡ, ಆ ವೈರ್ನ ಇರೇಸ್ ಮಾಡಬೇಕು ಅಂದರೆ ಈ ವೈರ್ನ ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ಈ ಥರ ಸ್ವೈಪ್ ಮಾಡ್ಕೊಂಡು ಹೋದರೆ ಆ ವೈರ್ನ ಆಟೋಮೆಟಿಕಲಿ ಇರೇಸ್ ಮಾಡುತ್ತೆ. ಸೊ ಇದೊಂದು AI tool ಹೊಸದಾಗಿ ಅಪ್ಡೇಟ್ ಆಗಿದೆ. ಬರೀ ಇರೇಸ್ ಮಾಡೋದಷ್ಟೇ ಅಲ್ಲ, ಯಾವ್ದನ ಒಂದು ಫೋಟೋಲಿ ಒಂದು ಪರ್ಟಿಕ್ಯುಲರ್ ಪರ್ಸನ್ದು ಫೇಸ್ನ ಬ್ಲರ್ ಮಾಡೋದಾಗಿರಲಿ ಅಥವಾ ಒಂದು ಫೇಸ್ನ ಪಿಕ್ಸಲೇಟ್ ಮಾಡೋದಾಗಿರಲಿ ಅದು ಭಾಳ ಸುಲಭ ಆಗಿದೆ. ಸೊ ಫಾರ್ ಎಕ್ಸಾಂಪಲ್ ಒಂದು ಫೋಟೋ, ಲೈಕ್ let's say ಯಾರಾದರೂ ಇರೋ ನಂದೇ ಒಂದು ಫೋಟೋ, ಈ ಫೋಟೋನ ನಾನೇನಾದರೂ ಅದೇ ಸೆಟ್ಟಿಂಗ್ ಟು ಎಡಿಟ್ ಟೂಲ್ಗೆ ಹೋಗಿ ಎಡಿಟ್ ಟೂಲಲ್ಲಿ ಕ್ಲೀನಪ್ನ ಕ್ಲಿಕ್ ಮಾಡಿ ನನ್ನ ಫೇಸ್ ಮೇಲೆ ಮಾತ್ರ ಈ ಸ್ವೈಪ್ ಮಾಡಿದ್ರೆ ಆ ಫೇಸ್ ಕಂಪ್ಲೀಟ್ಲಿ ಪಿಕ್ಸಲೇಟ್ ಆಗುತ್ತೆ, ಸೊ ಬ್ಲರ್ ಆಗುತ್ತೆ. ಸೊ ಇದು ಒಳ್ಳೆ ಆಪ್ಷನ್ ಆ್ಯಕ್ಚುಲಿ. ಸೊ ಯಾವುದಾದ್ರೂ ಒಂದು ಫೋಟೋಲಿ ನಾನು ಯಾರನ್ನ ಹೈಡ್ ಮಾಡಬೇಕು ಅನ್ನೋದಾಗಿದ್ರೆ ಈ ಟೂಲ್ ತುಂಬ ಚೆನ್ನಾಗಿದೆ. ಸೊ ಗೆಳೆಯರೇ, ಇದು 18.1 Features ಬಗ್ಗೆ ಒಂದು ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಅದ್ರ ಜೊತೆಗೆ ಈ ವಿಡಿಯೋ ನಿಜವಾಗ್ಲೂ ಇನ್ಫಾರ್ಮೇಟಿವ್ ಆಗಿದ್ದರೆ ಶೇರ್ ಮಾಡಿ. ಅರೆ ಮರೀದಿರ ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ಜನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಸೊ ನಾನು ನಿಮ್ಮ ಜಗದೀಶ್, TechGadgets in Kannada. ಧನ್ಯವಾದಗಳು.